Welcome back to AYUSH and Akanksha YouTube channel. ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವರ್ಷದಲ್ಲಿ ನಿಮಗೆ ಹೆಚ್ಚಿನ ಸಂತೋಷ ಹಾಗೂ ಯಶಸ್ಸು ಸಿಗಲಿ, ಹಾಗೆಯೇ ನೀವು ಕಂಡ ಕನಸೆಲ್ಲ ನನಸಾಗಲಿ. ಈ ವರ್ಷದ ಪ್ರತಿದಿನವೂ ಕೂಡ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಲಿ ಎಂದು ಹಾರೈಸುತ್ತೇನೆ. ತುಂಬ ದಿನಗಳ ನಂತರ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನನ್ನ ಮಲ್ಲಿಗೆ ಗಿಡ ಈಗ ಹೇಗಿದೆ ಅಂತ ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೇನೆ. ನೋಡಿ, ನನ್ನ ಗಿಡಗಳನ್ನು ನಾನು ಈ ರೀತಿಯಾಗಿ ಜೋಡಿಸಿದ್ದೇನೆ. ಎಲ್ಲ ಗಿಡಗಳನ್ನು ಒಂದೇ ಕಡೆ ಜೋಡಿಸಿಟ್ಟಿದ್ದೇನೆ. ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಶೀಟನ್ನು ಹಾಕಿ ಅದರ ಮೇಲೆ ಗಿಡಗಳನ್ನು ಇಟ್ಟಿದ್ದೇನೆ. ಕಳೆ ಗಿಡಗಳು ಬಾರದಂತೆ ನಾನು ಈ ಪ್ಲಾಸ್ಟಿಕ್ ಶೀಟನ್ನು ಹಾಕಿದ್ದು. ಗಿಡಗಳ ಎಲೆಗಳು ನೋಡಿ ಹಳದಿ ಬಣ್ಣಕ್ಕೆ ಬಂದಿದೆ. ಸಾಮಾನ್ಯವಾಗಿ ಈ ಟೈಮಲ್ಲಿ ಗಿಡಗಳ ಎಲೆಗಳು ಹಳದಿ ಬಣ್ಣಕ್ಕೆ ಬರುತ್ತದೆ. ಇನ್ನು ಸ್ವಲ್ಪ ಟೈಮಲ್ಲಿ ಅದು ಸರಿಯಾಗ್ತದೆ. ಈಗ ಹೂವು ಕೂಡ ತುಂಬ ಕಡಿಮೆ ಸಿಗ್ತಾ ಇದೆ. ಗಿಡದ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ಬಂದಿದೆ. ಏನು ಮಾಡಬೇಕು ಅಂತ ನನಗೆ ತುಂಬ ಮೆಸೇಜ್ಗಳು ಬರ್ತಾ ಇದೆ. ಈ ಟೈಮಲ್ಲಿ ಗಿಡದ ಎಲೆಗಳೆಲ್ಲ ಹಳದಿಯಾಗುವುದು ಸಾಮಾನ್ಯ. ಈಗ ಬೆಳಗ್ಗೆ ಗಿಡಗಳ ಮೇಲೆ ಹನಿ ಅಥವಾ ಇಬ್ಬನಿ ಬೀಳ್ತದೆ, ಹಾಗಾಗಿ ಇದರ ಬಣ್ಣ ಸ್ವಲ್ಪ ಬದಲಾಗ್ತದೆ. ಬೆಳಿಗ್ಗೆ ಗಿಡದ ಎಲೆಗಳಿಗೆ ಸರಿಯಾಗಿ ನೀರನ್ನು ಹಾಕುವುದರಿಂದ ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬಹುದು. ನೋಡಿ, ಹೊಸ ಪ್ಲಾಸ್ಟಿಕ್ ಶೀಟನ್ನು ತಂದಿದ್ದೇನೆ. ಅದಕ್ಕೆ ಏಳ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ತಂದಿದ್ದೇನೆ. ಇದರ ರೇಟು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರ್ತದೆ. ನಾನು ಅದರ ಮೇಲೆ ಕೂಡ ಸ್ವಲ್ಪ ಗಿಡಗಳನ್ನು ಇಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಗಿಡಗಳನ್ನು ಇಟ್ಟಿದ್ದೇನೆ. ನಾನು ನನ್ನ ಗಾರ್ಡನ್ನಲ್ಲಿ ಏನೇ ಮಾಡುವಾಗ ವಿಡಿಯೋವನ್ನು ತೆಗೆದಿಡ್ತೇನೆ. ಆದರೆ ನನಗೆ ಇತ್ತೀಚೆಗೆ ಎಡಿಟಿಂಗ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ನಾನು ವಿಡಿಯೋವನ್ನು ಹಾಕಿರಲಿಲ್ಲ. ನೋಡಿ, ಈಗ ನನ್ನ ಮಲ್ಲಿಗೆ ತೋಟ ಹೇಗೆ ಆಗಿದೆ ಅಂತ. ಒಂದೇ ಕಡೆ ಎಲ್ಲ ಗಿಡಗಳನ್ನು ನಾನು ಇಟ್ಟಿದ್ದೇನೆ. ನಾನು ಗಿಡಗಳನ್ನು ನಟ್ಟಿರುವ ಹೆಚ್ಚಿನ ಗ್ರೋ ಬ್ಯಾಗ್ಗಳು ಹಾಳಾಗಿದೆ. ನಾನು ಅದನ್ನು ರೀಪಾಟಿಂಗ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಗಿಡಗಳು ಬಂದಿದೆ. ಕೆಲವು ಗಿಡಗಳನ್ನು ನಾನು ಟ್ರಿಮ್ ಮಾಡಲಿಲ್ಲ, ಕೆಲವೊಂದು ಗಿಡಗಳನ್ನು ಟ್ರಿಮ್ ಮಾಡಿದ್ದೇನೆ. ಟ್ರಿಮ್ ಮಾಡಿದ ಗಿಡಗಳು ಬುಷ್ ಆಗಿ ಬಂದಿದೆ, ಹಾಗೆ ಇಟ್ಟ ಗಿಡಗಳು ಉದ್ದಕ್ಕೆ ಬೆಳೆದಿದೆ. ಈ ಗ್ರೋ ಬ್ಯಾಗ್ಗಳು ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ತನಕ ಮಾತ್ರ ಬರ್ತದೆ. ನಂತರ ನಾವು ದೊಡ್ಡ ಸೈಜ್ನ ಗ್ರೋ ಬ್ಯಾಗ್ಗೆ ಅಥವಾ ಪಾಟ್ಗಳಿಗೆ ರೀಪಾಟಿಂಗ್ ಮಾಡಬೇಕಾಗ್ತದೆ. ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ನಟ್ಟ ಮಲ್ಲಿಗೆ ಗಿಡಗಳನ್ನು ವರ್ಷಕ್ಕೊಮ್ಮೆ ರೀಪಾಟಿಂಗ್ ಮಾಡಬೇಕು, ಆಗ ಒಳ್ಳೆಯ ಇಳುವರಿ ಸಿಗ್ತದೆ. ಇತ್ತೀಚೆಗೆ ನನ್ನ ಮಲ್ಲಿಗೆ ಗಿಡಗಳಿಗೆ ನನಗೆ ಹೆಚ್ಚಿನ ಸಮಯವನ್ನು ನೀಡಲು ಸಾಧ್ಯವಾಗ್ತಾ ಇಲ್ಲ, ಹಾಗಾಗಿ ನನಗೆ ಹೆಚ್ಚಿನ ಹೂಗಳು ಸಿಗ್ತಾ ಇಲ್ಲ. ಮಲ್ಲಿಗೆ ಕೃಷಿ ಅನ್ನುವುದು ಅಷ್ಟೊಂದು ಸುಲಭವಲ್ಲ. ನಾವು ಅದಕ್ಕೆ ಸಮಯವನ್ನು ನೀಡಿದಾಗ ಮಾತ್ರ ಅದರಿಂದ ನಾವು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು.
ಈಗ ನನ್ನ ಎಲ್ಲ ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ನೋಡಿ, ಎಲ್ಲ ಗ್ರೋ ಬ್ಯಾಗ್ಗಳು ಹಾಳಾಗಿದೆ. ಹಾಗಾಗಿ ನಾನು ಒಮ್ಮೆ ರೀಪಾಟಿಂಗ್ ಮಾಡಬೇಕು. ಪುನಃ ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ. ಗ್ರೋ ಬ್ಯಾಗ್ ಅಥವಾ ಪಾಟನ್ನು ಪರ್ಚೇಸ್ ಮಾಡಬೇಕು, ಹಾಗೆ ಮಣ್ಣನ್ನು ಪರ್ಚೇಸ್ ಮಾಡಬೇಕು. ಹೀಗೆ ನಾವು ಮಲ್ಲಿಗೆ ಕೃಷಿಯಿಂದ ಗಳಿಸಿದಂಥ ಲಾಭದಲ್ಲಿ ಪುನಃ ನಾವು ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗ್ತದೆ. ಈಗ ಮಲ್ಲಿಗೆಗೆ ಸ್ವಲ್ಪ ಒಳ್ಳೆಯ ಬೆಲೆ ಇರುವುದರಿಂದ ಮಲ್ಲಿಗೆ ಕೃಷಿ ಮಾಡಲು ಸ್ವಲ್ಪ ಇಂಟ್ರೆಸ್ಟ್ ಬರ್ತದೆ. ಬೆಲೆ ಕಡಿಮೆ ಇದ್ದಾಗ ಮಲ್ಲಿಗೆ ಕೃಷಿ ಮಾಡಲು ತುಂಬಾ ಬೇಸರ ಆಗ್ತದೆ, ಹಾಗೆ ಇನ್ವೆಸ್ಟ್ಮೆಂಟ್ ಮಾಡಲು ಕೂಡ ಭಯ ಆಗ್ತದೆ. ಆದರೆ ಈ ಮಲ್ಲಿಗೆ ಕೃಷಿಯಲ್ಲಿ ನಾವು ಹಾಕಿದಂತಹ ಇನ್ವೆಸ್ಟ್ಮೆಂಟ್ ನಮಗೆ ಬಂದೇ ಬರ್ತದೆ. ಕೆಲವೊಮ್ಮೆ ನಾವು ಮಾಡಿದಂತಹ ಇನ್ವೆಸ್ಟ್ಮೆಂಟ್ ಬೇಗನೆ ವಾಪಸ್ ಬರ್ತದೆ, ಇನ್ನು ಕೆಲವೊಮ್ಮೆ ತುಂಬಾ ಕಾಯಬೇಕಾಗ್ತದೆ. ಇದೆಲ್ಲವೂ ಕೂಡ ಮಲ್ಲಿಗೆಯ ದರದ ಮೇಲೆ ಅವಲಂಬಿಸಿರುತ್ತದೆ. ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಲು ಹಾಗೆಯೇ ಈಗ ನನ್ನ ಮಲ್ಲಿಗೆ ಗಿಡಗಳು ಹೇಗಿವೆ ಅಂತ ತೋರಿಸುವ ಸಲುವಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.